ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ನಿಮ್ಮ ಶರತ್ ಕಪ್ಪನಹಳ್ಳಿ. ಮೊನ್ನೆ ಅಷ್ಟೇ ಮಹಿಳಾ ವಿಶ್ವಕಪ್ ಮುಗೀತು. ಆ ವಿಶ್ವಕಪ್ನಲ್ಲಿ ಫೈನಲ್ ಹಂತಕ್ಕೆ ಭಾರತೀಯ ವನಿತೆಯರು ಹೋಗಿದ್ರು. ಅದೇ ಕೊನೆಯ ಕ್ಷಣದಲ್ಲಿ ಎಡವಿದ್ರು. ಆದರೆ ಇಡೀ ಭಾರತೀಯರ ಮನವನ್ನ ಗೆದ್ದಿದ್ದಾರೆ ಅವರು. ಹೀಗಾಗಿ ತಂಡದ ವನಿತೆಯರಿಗೆ ಅನೇಕ ಗಿಫ್ಟ್ಗಳು ಬರ್ತಾ ಇದ್ದಾವೆ. ಸದ್ಯ ತಂಡದ ಕ್ಯಾಪ್ಟನ್ Mithali Raj ಅವರಿಗೆ ಐಷಾರಾಮಿ ಕಾರೊಂದು ಉಡುಗೊರೆಗಾಗಿ ಕಾದಿದೆ. ಹೌದು, ಮಾಜಿ ರಣಜಿ ಕ್ರಿಕೆಟರ್ Chamundeswaranath ಅವರು Mithali Raj ಅವರಿಗೆ ಈ ಭರ್ಜರಿ ಗಿಫ್ಟ್ ನೀಡೋಕ್ಕೆ ಮುಂದಾಗಿದ್ದಾರೆ. ಆಂಧ್ರಪ್ರದೇಶದ ರಣಜಿ ತಂಡದ ಮಾಜಿ ನಾಯಕ ಹಾಗೂ ಬ್ಯಾಡ್ಮಿಂಟನ್ ಜಿಲ್ಲಾ ಸಂಸ್ಥೆ ಉಪಾಧ್ಯಕ್ಷರಾಗಿರುವ ವಿ Chamundeswaranath ಅವರು B M W car gift ನೀಡಲು ಮುಂದೆ ಬಂದಿದ್ದಾರೆ. ಹಾಗಂತ Chamundeswaranath ಇದೇ ಮೊದಲ ಬಾರಿಗೆ ನೀಡ್ತಾ ಇಲ್ಲ. ಕಳೆದ ವರ್ಷ ರಿಯೋ ಒಲಿಂಪಿಕ್ಸ್ ನಲ್ಲಿ ಪದಕ ವಿಜೇತರಾದಂತಹ badminton star P V Sindhu ಅವ್ರಿಗೂ ಹಾಗೂ ಕುಸ್ತಿಪಟು sakshi malik ಅವರು ಕೂಡ Chamundeswaranath B M W car gift ನೀಡಿದ್ರು. ಈಗ ಅದೇ ರೀತಿಯಾಗಿ ಭಾರತೀಯ ವನಿತೆಯರ ಕ್ಯಾಪ್ಟನ್ ಆಗಿರುವ Mithali Raj ಅವರಿಗೂ ಕೂಡ ಹೊಸ B M W car ನೀಡ್ತಾ ಇದ್ದಾರೆ. ಹಾಗಿದ್ರೆ B M W car gift ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.